ಕರ್ತವ್ಯ ಏನ್ ಮಾಡತ್ತೀರ ಅನ್ನೋದು ಎಲ್ಲಾರ್ಗು ಗೊತ್ತೈತಿ ಪಾಸ್ ಇಟ್ಟ ಟ್ರಕ್ ಹಿಡಿತಾರ ನೀವು ಏನಾದ್ರು ಐತ ಅದಕ್ಕ ಸ್ವಲ್ಪ ಆದ್ರೂ ನೋಡ್ರಿ ಮೇಡಮ್ ಅವ್ರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಆ ಡಿ ಸಿ ಆರ್ಡರ್ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗೆ ಡಿ ಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಎಷ್ಟು ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮುಗಿದು ಹೋಯ್ತು ಏನು ಹೋಗೋದ್ರಿ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ ನಾನು ಓರಲ್ ಇನ್ಸ್ಟ್ರಕ್ಷನ್ ಮುಗಿದು